ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಅಧ್ಯೇತವ್ಯಮಿದಂ ಶಾಸ್ತ್ರಂ ಶ್ರೋತವ್ಯಮನಸೂಯಯಾ ಭಕ್ತೇಭ್ಯಶ್ಚ ಪ್ರದಾತವ್ಯಂ ಧಾರ್ಮಿಕೇಭ್ಯಃ ಪುನಃ ಪುನಃ. ಮತ್ತೆ ಮತ್ತೆ ಒತ್ತು ಕೊಟ್ಟು ಹೇಳ್ತಾ ಇರುವ ಮಾತು ಅಧ್ಯೇತವ್ಯಮಿದಂ ಶಾಸ್ತ್ರಂ. ಶಾಸ್ತ್ರವನ್ನು ಚೆನ್ನಾಗಿ ತಿಳ್ಕೊಳ್ಬೇಕು. ತಿಳ್ಕೊಳ್ಳದೆ ಅದರ ಹಿಂದೆ ಮುಂದೆ ತಿಳ್ಕೊಳ್ಳದೆ ಅದನ್ನು ನಿಂದಿಸಿದ್ರೆ ಅದಕ್ಕೆ ಬಾಧ್ಯರು ನಾವು, ಕಳ್ಕೊಳ್ಳೋದು ನಾವು. ಯಾಕೆಂದ್ರೆ ಅದರ ಉದ್ದೇಶ ಸ್ಪಷ್ಟವಾಗಿ ಮಾನವನ ಕಲ್ಯಾಣದ ಕುರಿತಾದ ಮಾತುಗಳೇ ಇರ್ತವೆ. ಅದರಿಂದಾಗಿ ತಿಳ್ ತಿಳಿದು ಅದರ ಮೇಲೆ ನಾವು ಆ ಕೆಲವೊಂದು ಸರ್ತಿ ಏನು ಅಂದ್ರೆ ಯಾರೋ ಮಾಡಿದ್ದನ್ನ ನಾವು ಅವರ ಆಚರಣೆ ನೋಡಿ ಅದು ಶಾಸ್ತ್ರ ಅಂತ ಅನ್ಕೊಳ್ತೇವೆ. ಆಚರಣೆಯಲ್ಲಿರುವುದಕ್ಕೂ ನಡತೆಯಲ್ಲಿರುವುದಕ್ಕೂ ಅಥವಾ ಯಾವುದೋ ಒಬ್ಬ ವ್ಯಕ್ತಿಗೆ ಒಂದು ಪ್ರತ್ಯೇಕವಾದ ನಿಯಮ ಹೇಳಿರುವುದಕ್ಕೂ ನಾವೆಲ್ಲ ಮಿಕ್ಸ್ ಮಾಡಿದ್ರೆ ನಮಗೆ ಯಾವುದ್ರಲ್ಲೂ ಸತ್ಯವನ್ನ ಹುಡುಕುವುದು ಕಷ್ಟ ಆಗುತ್ತೆ. ಋಷಿಗಳ ದೂರದೃಷ್ಟಿ ಅದು ಆ ವ್ಯವಸ್ಥೆಯ ದೃಷ್ಟಿಯಿಂದ ಎಲ್ಲರನ್ನ ಮೆಚ್ಚಿಸ್ಲಿಕ್ಕೆ ಒಂದು ಶಾಸ್ತ್ರ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅತ್ಯಂತ ಕಡಿಮೆ ಆ ವ್ಯವಸ್ಥೆ ಅಂದ್ರೆ ಅತ್ಯಂತ ಕಡಿಮೆ ಹಾನಿ ಮಾಡುವುದರ ಜೊತೆಗೆ ಅತ್ಯಂತ ಉತ್ಕೃಷ್ಟವಾದದ್ದನ್ನೇ ಪಡಿಲಿಕ್ಕೆ ಸಾಧ್ಯವಾಗುವಂತೆ ಏನ್ ಹೇಳ್ಬೋದು. ಅವರ ಉದ್ದೇಶ ಅದು ಹಾನಿ ಮಾಡಬೇಕು ಅಂತಲ್ಲ. ಕೆಲವರ ಆಡಳಿತದಲ್ಲಿ ಅನಿವಾರ್ಯವಾಗಿ ಒಂದಕ್ಕೆ ಏಳಿಗೆಯನ್ನ ಒದಗಿಸ್ಬೇಕು ಅಂದ್ರೆ ಇನ್ನೊಂದರ ಬಗ್ಗೆ ಗಮನ ಕೊಡ್ಲಿಕ್ಕೆ ಆಗುದಿಲ್ಲ. ತಾಯಿಗೆ ಮಕ್ಕಳನ್ನ ನೋಡ್ಕೊಳ್ಳುವಾಗ ಎಲ್ಲರೂ ಸಮಾನನೇ. ಆದ್ರೂ ಒಂದೇ ಸರ್ತಿ ಅಷ್ಟೂ ಜನರಿಗೆ ತನ್ನ ಹತ್ರ ನಿರ್ವಹಣೆ ಮಾಡುವ ಸಾಧ್ಯತೆ ಆಗುದಿಲ್ಲ. ಮನೆಯಲ್ಲಿದ್ದ ಎಲ್ಲರನ್ನೂ, ಅದು ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಬಂಧು ಆಗಿರ್ಬೋದು, ಯಾ ಅಥವಾ ಒಬ್ಬ ಅಧ್ಯಾಪಕನೇ ಆಗಿರ್ಬೋದು, ಅಷ್ಟು ಮಕ್ಕಳನ್ನು ಒಂದೇ ರೀತಿ ಅವನು ಕಾಣ್ತಾನೆ ಹೌದಾದ್ರೂ ಪಾಠ ಮಾಡುವಾಗ ತನ್ನ ಒಂದು ಲೆಂತ್ ಅನ್ನೇ ಅನು ಅನುಸರಿಸಿಕೊಂಡು ಮುಂದಕ್ಕೆ ಹೋಗ್ಬೇಕಾಗತ್ತೆ. ಆ ಆ ಆ ಹಂತದಂತೆ ಒಂದು ಕಾಮನ್ ನಿಯಮ ಅಂತೂ ಇರುತ್ತೆ. ಹೀಗೆ ತರಗತಿಗೆ ಇಷ್ಟೊತ್ತಿಗೆ ಬರಬೇಕು. ಈ ನಿಯಮದಿಂದ ಪಾಪ ಒಬ್ಬ ನಿಜವಾಗಿಯೂ ತೋಟದ ಕೆಲಸ, ಮನೆ ಕೆಲಸ ಎಲ್ಲ ಮಾಡಿ ಬರುವವನಿಗೆ ಅದರಿಂದ ತೊಂದರೆ ಆಗುತ್ತೆ. ಅಧ್ಯಾಪಕರಾದವರು ಅಂಥ ವಿಷಯದಲ್ಲಿ ಗುರುತಿಸಿ ಅವನನ್ನ, ಸರಿ ನೀನು ಅದಕ್ಕೆ ಬೇಕಾದಾಗ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ಕೊಳಪ್ಪ ಅಂತ ಗಮನಿಸಿ ಒಂದೆರಡು ಸರ್ತಿ ಅವನನ್ನು ಎಚ್ಚರಿಸಿ ಆಮೇಲೆ ಅದರ ಆ ಕ್ರಿಯೆಗೆ ತೊಡಗ್ತಾರೆ. ಹಾಗಾಗಿ.
ನಿಯಮಗಳನ್ನ ಅಷ್ಟೂ ಜನರಿಗೆ ಮೆಚ್ಚುವ ಹಾಗೆ ಅಥವಾ ಹೋಲುವ ಹಾಗೆ ಅಥವಾ ಎಲ್ಲರಿಗೂ ಒಂದೇ ತರದ ವ್ಯವಸ್ಥೆಯನ್ನು ಮಾಡ್ಲಿಕ್ಕೂ ಆಗುದಿಲ್ಲ, ಅಥವಾ ಅದರ ಆ ಲೋಪದೋಷಗಳಿಗೆ ಎಲ್ಲರೂ ಬಾಧ್ಯಸ್ಥರು ಅಂತ ಹೇಳಲಿಕ್ಕೂ ಆಗುದಿಲ್ಲ. ಕೆಲವು ವ್ಯಕ್ತಿಗತವಾದಂತಹ ಸಮಸ್ಯೆಗಳನ್ನ ಕಾಲದ ವ್ಯವಸ್ಥೆಯ ಒಳಗೆ ಕಾಲದ ಬಾಧೆಯನ್ನ ಹೇಗೆ ತಪ್ಪಿಸಬಹುದು ಅದಕ್ಕೆ ತಕ್ಕಂತೆ ಬದ ಅವರ ಅಮೆಂಡ್ಮೆಂಟ್ಗಳನ್ನು ಹೇಳ್ತಾ ಹೋಗ್ತಾ ಇರ್ತಾರೆ. ಆದ್ರಿಂದಾಗಿ ಅದನ್ನ ಅಧ್ಯೇತವ್ಯಂ. ಮೇಲ್ನೋಟಕ್ಕೆ ಕೆಲವೊಮ್ಮೆ ನಮ್ಗದು ವಿರುದ್ಧವಾಗಿ ಕಂಡ್ರೂ ಕೂಡ ಶ್ರೋತವ್ಯಂ ಅನಸೂಯಯ, ಯಾವಾಗ ನಾವು ಆಗ್ರಹಿತರಾಗಿ ಕೇಳ್ತೇವೋ ಅವಾಗ ಅದರಲ್ಲಿ ದೋಷಗಳೇ ಕಾಣ್ತವೆ. ಆ ಅನಸೂಯೆಯ ಶ್ರೋತವ್ಯಂ, ಅದರ ಬಗ್ಗೆ ಹಗೆ ಸಾಧಿಸದೆ ಕೇಳಬೇಕು. ಅದರ ಬಗ್ಗೆ ಅದು ಹೇಳಲಿಕ್ಕೆ ತಪ್ಪು, ಅದು ತಪ್ಪು ಹೇಳಲಿಕ್ಕೆ ಇರುವುದು ಅಂತ ನಾವು ನಿಶ್ಚಯ ಮಾಡಿ ಕೂತ್ರೆ ಅದು ನಮ್ಗೆ ಏನ್ ಒಳ್ಳೇದು ಹೇಳಿದ್ರೆ ಅದು ಒಳ್ಳೇದು ಏನಿದೆ ಅಂತ ಗೊತ್ತಾಗಲ್ಲ. ಏನ್ ಒಳ್ಳೇದಿದೆ ನಾವು ನೋಡಿಲ್ವಾ ಜಗತ್ತಲ್ಲಿ? ಅಲ್ಲಪ್ಪ, ನಮ್ಮ ಲೈಫ್ ಸ್ಪ್ಯಾನ್ ತುಂಬಾ ಚಿಕ್ಕದಿದೆ, ನಮ್ಮ ಜೀವನದ ದೃಷ್ಟಿಯೂ ಚಿಕ್ಕದಿದೆ, ನಮಗಿರುವ ಜ್ಞಾನವೂ ಕಮ್ಮಿ ಇದೆ, ನಮಗಿರುವ ಇಂದ್ರಿಯಗಳ ಪಾಠವೂ ಅತ್ಯಂತ ಆ ಅಲ್ಪ ತರದ್ದು. ಅದನ್ನ ಕಂಡ ಹಾಗೆ ಮೇಲ್ನೋಟದ ಆ ಘಟನೆಗಳೇ ನಮಗೆ ದಾಖಲೆಯಾಗಿ ನಾವು ಆಧಾರವಾಗಿ ಇಟ್ಕೊಂಡು ಅದನ್ನು ಮಾತಾಡ್ತೇವೆ ಹೊರತು ಅದರ ಮೂಲಭೂತವಾದ ಪ್ರಶ್ನೆ ಏನಿತ್ತು, ಮೂಲಭೂತವಾದ ಅವನ ಕರ್ಮದ ವ್ಯವಸ್ಥೆ ಏನಿತ್ತು, ಇದು ಯಾವುದು ಗೊತ್ತಿಲ್ಲದೆ ನಾವು ಮಾತಾಡ್ತೇವೆ. ಒಂದು ನಿಯಮವನ್ನ ಅವರು ಹೇಳ್ತಾರೆ ಅಂತಂದ್ರೆ ಅದರ ಆ ವಿರೋಧಗಳಿಗೆ ಸಂಬಂಧಪಟ್ಟಂತೆ ಅದು ಪರಿಹಾರ ಹೇಗೆ ಮಾಡಬೇಕು ಅನ್ನೋದನ್ನು ಅವರು ಯೋಚನೆ ಮಾಡಿಯೇ ಹೇಳಿರ್ತಾರೆ. ನಾವು ಅದನ್ನ ಅರ್ಥೈಸಿಕೊಳ್ಳುವುದರಲ್ಲಿ ಸೋಲ್ಬಹುದಷ್ಟೇ ಬಿಟ್ರೆ ಅವರ ಉದ್ದೇಶದಲ್ಲಿ ಯಾವತ್ತೂ ಕೂಡ ಹಾನಿ ಮಾಡಬೇಕು ಅನ್ನೋದಿರುವುದಿಲ್ಲ. ಹಾಗಾಗಿ ಚೆನ್ನಾಗಿ ಹತ್ತಾರು ಬಾರಿ ಅದರ ಪೂರ್ವಾವಲೋಕನವನ್ನ ಮಾಡಿಕೊಳ್ಬೇಕು. ಭಕ್ತೇಭ್ಯಶ್ಚ ಪ್ರದಾತವ್ಯಂ. ಇನ್ನೇನು ಈ ಶಾಸ್ತ್ರವನ್ನ ಅಧ್ಯಯನ ಮಾಡಿದ್ಮೇಲೆ ಗೀತೆಯನ್ನು ಅಥವಾ ಇನ್ಯಾವುದನ್ನೇ ಆದ್ರೂ ನಾವು ಯಾರಿಗೆ ಕೊಡ್ಬೇಕು ಅಂದ್ರೆ ಭಕ್ತೇಭ್ಯ ಪ್ರದಾತವ್ಯಂ. ತಿಳಿದು ಮುಂದೆ ಅದರಿಂದ ಸಮಾಜಕ್ಕೆ ಒಳಿತು ಮಾಡಬೇಕು ಅನ್ನುವ ಆ ಅಥವಾ ತಾನಾದ್ರೂ ಅದನ್ನ ಚೆನ್ನಾಗಿ ಸಾಧಿಸಿ ತನ್ನ ಸುತ್ತ ಇದ್ದವರಲ್ಲಿ ಅದರ ಪ್ರಭಾವವನ್ನು ನಡೆಯಿಂದ ಎರಡು ತೀ ಎರಡು ರೀತಿಯಿಂದ ಪಾಠ ಮಾಡ್ಲಿಕ್ಕಾಗತ್ತೆ. ಒಂದು, ತಾನು ಆಚರಣೆ ಮಾಡುವುದರಿಂದ ತನ್ನ ಸುತ್ತ ಇದ್ದವರಲ್ಲಿ ಪ್ರಭಾವಿಸಬಹುದು. ಒಬ್ಬ ಸ್ವಲ್ಪ ಇನ್ನೂ ಬೆಟರ್, ಅವನ ಹಿರಿತನದಿಂದ ಸಮಾಜಕ್ಕೆ ಅವನ ಮಾತು ಇಷ್ಟ ಆಗುತ್ತೆ ಅಂದಾಗ ಅವನು ಮಾತಾಡಿ ಕೆಲವರಲ್ಲಿ ಆ ಪ್ರಜ್ಞೆಯನ್ನು ಜಾಗೃತಗೊಳಿಸುವುದು ಮಾಡ್ಬೇಕು. ಆದ್ರೆ ಯಾರಲ್ಲಿ ಮಾಡ್ಬೇಕು? ಯಾರಿಗೆ ಅದರಲ್ಲಿ ಶ್ರದ್ಧೆ ಇರುತ್ತೋ, ಭಕ್ತಿ ಇರುತ್ತೋ ಅವರಲ್ಲಿ ಈ ತಿಳುವಳಿಕೆಯ ಎಲ್ರಿಗೂ ಹರಿದು ಹಂಚುತ್ತೇನೆ ಅಂತಂದ್ರೆ ಅದರಿಂದ ಹಾನಿಯೇ ಜಾಸ್ತಿ ಆಗುತ್ತೆ. ತಪ್ಪು ವ್ಯಕ್ತಿಗೆ ಅದನ್ನ ತಿಳಿಸುವುದು ಕೂಡ ಒಂದು ಅಪರಾಧ. ಹೇಗೆ ರಕ್ಷಣಾ ವ್ಯವಸ್ಥೆಯನ್ನ ಆರ್ ಟಿ ಐ ಪ್ರಕಾರ ಸಾರ್ವಜನಿಕ ಮಾಡಿ ಅಂತ ಬೊಬ್ಬೆ ಹಾಕಿದ್ರೆ ಕೆಲವನ್ನ ಕೆಲವು ಹೇಳ್ಬೋದು, ಕೆಲವು ಹೇಳ್ಬಾರ್ದು. ಹೇಳ್ಬಾರ್ದು ಅನ್ನೋದಕ್ಕೆ ಕಾರಣ ಅವ್ರ ಮೇಲೆ ಕೋಪ ಅಲ್ಲ ಅಥವಾ ಅಪನಂಬಿಕೆ ಅಲ್ಲ. ಅದು ಹೇಳುವುದ್ರಿಂದ ಅಪರಾಧ ಆಗುತ್ತೆ, ಅನರ್ಥ ಆಗುತ್ತೆ, ಅದಕ್ಕೋಸ್ಕರ ಹೇಳಲ್ಲ ಅಷ್ಟೇ. ನಮ್ಗೆ ಕೆಲವು ಹೇಳ್ಬೇಕು ಹೇಳ್ಬಾರ್ದು ಅನ್ನೋದರ ಉದ್ದೇಶ ಅವರವರ ಆ ಬೌದ್ಧಿಕವಾದ ಸಾಮರ್ಥ್ಯದ ಮೇಲೆ ನಿರ್ಣಯ ಆಗುತ್ತೆ. ಅದು ಹೇಗೆ ನಿರ್ಣಯ ಆಗುತ್ತೆ? ಅವ್ರ ಎದುರುಗಡೆ ಬಂದು ಕುಳಿತು ಅಭ್ಯಾಸ ಮಾಡಿದ ಮೇಲೇನೆ ಗೊತ್ತಾಗುದು. ಅದು ದೂರದಿಂದ ಕೂತ್ಕೊಂಡು ನಾವು ಅದಕ್ಕೊಂದು ಆ ಮಾಪಕ ಇಟ್ಕೊಂಡು ಎದುರುಗಡೆ ಕೂರ್ತೇವೆ, ಇಷ್ಟು ಅವನ ಮಾಪಕ ಶಕ್ತಿಯನ್ನು ಗಮನಿಸಿ ನಾವು ಹೇಳ್ತೇವೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ಅದು ಕಾಲ ಹೋದ ಹಾಗೆ ಅವರವರ ಜೊತೆಗಿನ ಬಾಂಧವ್ಯದಿಂದ, ಅದಕ್ಕೆ ಗುರುಕುಲದಲ್ಲಿ ಅಥವಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಅವ್ರ ಜೊತೆಗೆ ಸ್ವಲ್ಪ ಇದ್ದ ಮೇಲೇನೆ ಅದು ಗೊತ್ತಾಗುದು ಅವರ ವ್ಯವಹಾರ ಹೇಗಿತ್ತು ಅಂತ. ಇವತ್ತು ಆ ವ್ಯವಸ್ಥೆಯೇ ಇಲ್ಲ, ಆದ್ರಿಂದ ಯಾರನ್ನು ಗುರುತಿಸ್ಲಿಕ್ಕೆ ಆಗುದಿಲ್ಲ. ನೀವೇನಂದ್ರೆ ಟೆಕ್ಸ್ಟ್ ಬುಕ್ ಅಲ್ಲಿ ಇದ್ದದ್ದನ್ನು ಎಲ್ರಿಗೂ ಹೇಳ್ತಿದ್ದೀರಿ ಹೊರತು ಅವನಿಗೇನ್ ಶಿಕ್ಷಣ ಬೇಕು ಅನ್ನೋದನ್ನು ಕೊಡ್ಲಿಕ್ಕೆ ನಮ್ಮ ಹತ್ರ ಆಗ್ತಿಲ್ಲ. ಆಗ್ತಿಲ್ಲ ಅಂತ ಅನ್ನೋದು ಹಿಂದೆ ಆಗ್ತಿತ್ತಾ ಅಂತ ಮತ್ತೆ ನಾವು ಪ್ರಶ್ನೆ ಮಾಡಿದ್ರೆ ನಾವ್ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸುಮಾರು ಸಮಯ ಬೇಕು ನಮಗೆ. ಪಾ ನಾನು ಅದಕ್ಕೆ ಹೇಳಿದ್ದು, ಪಾಠ ಅನ್ನೋದು ಟೆಕ್ಸ್ಟ್ ಬುಕ್ ಅಲ್ಲಿ ಮಾತ್ರ ಇರುವುದಲ್ಲ, ಓಡಾಡ್ತಾ ಇದ್ದಾಗ್ಲೂ ಅವ್ರ ಜೊತೆ ಪಾಠ ಆಗುತ್ತೆ. ಸುಮ್ನೆ ಅವ್ರ ಜೊತೆ ಹರಟೆ ಹೊಡೆಯುವುದು ಹಿಂದೆ ಪಾಠವೇ. ಅದಕ್ಕೆ ಹಿಂದೆ ಎಲ್ಲ ಭಜನೆ, ಸಂಜೆ ಕಥಾ ಕಾಲಕ್ಷೇಪ, ಇದು ಒಂದು ಪಾಠವಾಗಿರ್ತಿತ್ತು. ಇದು ಶಾಲೆಯಲ್ಲಿ ಗುರುಕುಲದಲ್ಲಿ ಹೋಗಿ ಬಂದ್ರೆ ಮಾತ್ರ ಆಗುವ ಪಾಠ ಅಲ್ಲ. ಮತ್ತೆ ಅದು ಗುರುಕುಲದಲ್ಲಿ ಪಾಠ ಅನ್ನೋದು ಕೇವಲ ಹೊಟ್ಟೆ, ಅದು ಒಂದು ರೀತಿಯಲ್ಲಿ ಅವರ ಆ ಮೇಲ್ನೋಟದ ಬದುಕಾಗಿರ್ತಿತ್ತು ಹೊರತು ನಿಜವಾದ ಪಾಠ ಆಗುದು ಅಂಥವ್ರ ಜೊತೆಗೆ ಒಡನಾಟ ನಡೆಸುವುದರಿಂದ ಆಗುವಂಥದ್ದು. ಅದು ಎಲ್ಲ ಕಾಲದಲ್ಲೂ ಎಲ್ರಿಗೂ ಸಿಕ್ತಿತ್ತು. ಅದು ಹೆಣ್ಮಕ್ಳಿಗೂ ಸಿಕ್ತಿತ್ತು, ಗಂಡ್ ಮಕ್ಳಿಗೂ ಸಿಕ್ತಿತ್ತು. ಆ ಒಡನಾಟದಿಂದಲೇ ಎಲ್ಲವನ್ನು ಕಲೀಲಿಕ್ಕೆ ಆಗ್ತಿತ್ತು. ನಾವು ಸಾಮಾನ್ಯ ನಮ್ಮ ತಲೆಯಲ್ಲಿ ಆ ಏನಿರುತ್ತೆ ಅಂತಂದ್ರೆ, ಆ ಕಾಲದಲ್ಲಿ ಒಂದಿಷ್ಟು ವ್ಯವಸ್ಥೆಯಲ್ಲಿ ಮಾತ್ರ ಅನುಕೂಲ ಇತ್ತು ಅಧ್ಯಯನಕ್ಕೆ, ಉಳಿದವರಿಗೆ ಅದರ ತಿಳುವಳಿಕೆ ಇರ್ತಿಲ್ಲ. ನಾನು ಹೇಳ್ತೇನೆ, ಬೇಕಿದ್ರೆ ನೀವು ಇವತ್ತು ಯಾವ ಶಾಲೆಯ ಕ್ರಮದಲ್ಲಿ ಅಂತ ಹೇಳ್ತೀರೋ ಅದು ಸಿಗದೇ ಇರ್ಬೋದು. ಆದ್ರೆ ಶಾಲೆ ಬಿಟ್ಟೇ ಸಿಗುದು, ಶಾಲೆಯಲ್ಲಿ ಕಲಿಯುವುದು ಕೇವಲ ಒಂದು ನಲ್ವತ್ತು ಪರ್ಸೆಂಟ್ ಮಾತ್ರ. ಉಳಿದಂತೆ ಹೊರಗಿನಿಂದ ಕಲಿಯುವುದೇ ಅರವತ್ತು ಪರ್ಸೆಂಟ್ ಇರುತ್ತೆ. ಅದವರವರ ಕುಟುಂಬದಿಂದ, ಕುಟುಂಬ ಒಟ್ಟಿಗಿದ್ದಾಗ ಇದೆಲ್ಲ ಕಲೀಲಿಕ್ಕೆ ಜಾಸ್ತಿ ಸಿಗುವಂಥದ್ದು. ಅಥವಾ ಆ ಬಾಂಧವ್ಯ ಕಾರ್ಯಕ್ರಮಗಳು, ಹಬ್ಬಗಳು ಇತ್ಯಾದಿಗಳೆಲ್ಲ ಆದಾಗ ಅದು ಹೆಚ್ಚಿನ ಶಿಕ್ಷಣಕ್ಕೆ ಕಾರಣ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ತಿಳುವಳಿಕೆಯನ್ನ ಕೊಡುವಾಗ ತಿಳುವಳಿಕೆ ಬೇಕು ಅಂತಿದ್ದವನಿಗೆ ಕೊಡ್ಬೇಕು ಹೊರತು ಅದನ್ನ ಆ ಯಾರ ಮೇಲೂ ಹೇರಬಾರದು ಅಂತ ಅನ್ನೋದಷ್ಟೇ ಅದರ ಉದ್ದೇಶ. ಕೆಲವೊಮ್ಮೆ ಬೇಡ ಅಂತ ಹೇಳಿದಿದ್ರೆ, ಭಕ್ತೇಭ್ಯಶ್ಚ ಪ್ರದಾತವ್ಯಂ.
ಅದರ ಜೊತೆಗೆ ಧಾರ್ಮಿಕೇಭ್ಯ ಪುನಃ ಪುನಃ. ಕೆಲವೊಮ್ಮೆ ಭಾರಿ ಅದರಲ್ಲಿ ಆಸಕ್ತಿ ಇರುತ್ತೆ, ಆದ್ರೆ ಆಚರಣೆಗೆ ಬರಲ್ಲ. ಧಾರ್ಮಿಕೇಭ್ಯ ಪುನಃ ಪುನಃ ಅದನ್ನ ಆಚರಣೆಗೆ ತರೋರು. ಈಗ ನಮಗೆ ಧಾರ್ಮಿಕನೋ ಗೊತ್ತಿಲ್ಲ, ಆದ್ರೆ ಆಸಕ್ತಿ ಅಂತೂ ಇತ್ತು, ಈಗ ಹೇಳ್ಬಿಡೋಣ, ಹೇಳ್ಬಿಡು, ತಪ್ಪಿಲ್ಲ. ಆದ್ರೆ ಮತ್ತೊಂದ್ ಸರ್ತಿ ಬಂದಾಗ ಅವನು ಅದನ್ನ ಆಚರಣೆ ಮಾಡುದಿಲ್ಲ, ಸುಮ್ನೆ ನಮ್ಮ ಹತ್ರ ಕೇಳ್ಲಿಕ್ ಬರ್ತಾನೆ. ಆಗ ಬಿಡು, ಅವನ ಬಗ್ಗೆ ಮತ್ತೆ ಹೆಚ್ಚು ಯೋಚನೆ ಮಾಡ್ಬೇಡ. ಅದು ಧಾರ್ಮಿಕನಾದಾಗ ಅವನು ಅದನ್ನ ನಿಯಮಕ್ಕೆ, ತನ್ನ ಜೀವನದ ಅಳವಡಿಕೆಗೆ ಬರುವಂತೆ ಮಾಡ್ತಾನೆ. ಹಾಗೆ ಬಂದಾಗ ಅವನಿಗೆ ಮತ್ತೆ ಹೇಳು. ಇವನಿಗೆ ಒಮ್ಮೆ ಹೇಳು, ಎರಡು ಸಲ ಹೇಳು, ಇವನು ಅದನ್ನ ರೂಢಿಸಿಕೊಳ್ಳುವವನಾಗಿಲ್ಲ ಅಂತ ಅನ್ಸಿದ್ರೆ ಬಿಟ್ಬಿಡು. ಆದ್ರೆ ಒಬ್ಬ ಧರ್ಮಿಷ್ಠನಿಗೆ ಆಚರಣೆಯಲ್ಲಿ ತಂದು ಅದನ್ನ ಮುಂದುವರಿಸಬೇಕು ಅಂತ ಆ ಬಾಕಿಯವರಿಗೆ ತನ್ನ ಆ ಕಾರ್ಯರೂಪದ ವ್ಯವಸ್ಥೆಯಿಂದಲೇನೆ ಬಹಳ ಆತ್ಮೀಯನಾಗ್ತಾನೆ ಅಂತಂದಾಗ ಅವನಿಗೆ ಮತ್ತೆ ಹೇಳು. ಅಧೀಯಾನ ಇದಂ ಶಾಸ್ತ್ರಂ ವಿಷ್ಣೋರ್ ಮಾಹಾತ್ಮ್ಯಮುತ್ತಮಂ. ಈ ಶಾಸ್ತ್ರದ ಮುಖ್ಯ ಉದ್ದೇಶ ಏನು? ಭಗವಂತನ ಎತ್ತರ, ಭಗವಂತನ ಗುಣವಂತಿಕೆಯನ್ನ, ಭಗವಂತನ ಮಾಹಾತ್ಮ್ಯವನ್ನ ತಿಳಿಯುವುದೇ ಇದರ ಮೂಲ ಉದ್ದೇಶ. ನಮ್ಮ ಜೀವನದ ನಡೆನುಡಿಗಳನ್ನ ಸಾಧಿಸುವುದು ಅದು ಪಾಠದಿಂದಲೇ ಆಗ್ಬೇಕು ಅಂತಿಲ್ಲ, ಓ ಅಥವಾ ಕೇವಲ ಕರ್ಮ ಆ ಚಟುವಟಿಕೆಗಳಿಂದನೇ ನಡೆಯುವುದು ಅಂತಿಲ್ಲ. ಜ್ಞಾನ ಎಲ್ಲದಕ್ಕೂ ಬೇಕು, ಹೌದು. ಜ್ಞಾನ ಬರುವುದಕ್ಕೆ ನೂರು ದಾರಿ. ನಮ್ಗೆ ಇದು ಅರ್ಥ ಆಗುವ ತನಕವೂ ಕೂಡ ನಮ್ಮ ಶಿಕ್ಷಣದ ವ್ಯವಸ್ಥೆ ಅರ್ಥನೇ ಆಗಲ್ಲ, ಅಥವಾ ನಾವು ಅದನ್ನ ಬೇಸರ ಮಾಡ್ಕೊಂಡೇ ಕೂತಿರ್ತೇವೆ. ಆದ್ರೆ ಮೂಲದಲ್ಲಿ ಉದ್ದೇಶ ಇರುವಂತಹದ್ದು ತಿಳುವಳಿಕೆ ಬರಬೇಕು ಅನ್ನೋದಕ್ಕೆ ನಾವು ನಿತ್ಯದಲ್ಲಿ ಮಾಡುವ ಎಲ್ಲಾ ಕೆಲಸಗಳು ಕೂಡ ನಮ್ಗೆ ಪಾಠವೇ. ಹಾಗಾಗಿ ಜೀವನದ ಪಾಠ ಅದು ಒಂದಲ್ಲ ಒಂದು ರೀತಿಯಿಂದ ಯಾರು ಅಧ್ಯಯನ ಮಾಡ್ತಿರ್ತಾನೋ ಅವನು ಒಂದ್ ಎಚ್ಚರದಲ್ಲಿ ಇಟ್ಕೊಳ್ಬೇಕು, ವಿಷ್ಣೋಹ ಮಾಹಾತ್ಮ್ಯ ಉತ್ತಮಂ. ಪರಮಾತ್ಮನ ಔನ್ನತ್ಯವನ್ನು ಅರಿಯುವುದಕ್ಕೇನೆ ಇದೆಲ್ಲ ಪ್ರಯತ್ನ ಇರುವುದು. ನಾವು ಉಳಿದಂತೆ ಇನ್ನೇನೇ ನಮಗೆ ಸ್ವಲ್ಪ ಆ ಜೀವನದ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವುದರಲ್ಲಿ ಆ ಹೆಚ್ಚು ಕಮ್ಮಿ ಅಂತ ಅನ್ನಿಸಿದ್ರು ಕೂಡ ಭಗವಂತನ ತಿಳಿಯುವು ಇದರಿಂದ ಸ್ಪಷ್ಟವಾಗ್ತಾ ಇದೆ ಅಂತಂದಾಗ ಅದೆಲ್ಲ ಒಬ್ಬ ಭಕ್ತನಿಗೆ don't care ಅಂತ ಅವನು ಅದನ್ನ ಬಿಟ್ಟು ಮುಂದೆ ಹೋಗ್ತಾ ಇರ್ತಾನೆ. ಪರಮಾತ್ಮನ ಬಗ್ಗೆ ತಿಳಿಯುವುದಕ್ಕೆ ಕಾರಣವಾದ ಏನೇ ಸಂಗತಿ ಇದ್ರೂ ಅದು ಅವನಿಗೆ ಅಧ್ಯಯನಕ್ಕೆ ಅನುಕೂಲಕರವಾದ ವಾತಾವರಣ ಅಂತ ಅನ್ನಿಸುತ್ತೆ, ಅವನು ಅದನ್ನ ಮುಂದುವರಿಸ್ಕೊಂಡು ಹೋಗ್ತಾನೆ. ಒಂದು ಎಚ್ಚರವನ್ನು ಕೊಡುತ್ತಾರೆ ಸರ್. ಆ ಆ ರೀತಿಯ ಅಧ್ಯಯನ ಯಾರು ಮಾಡ್ತಾನೋ ಪರಮಾತ್ಮನ ಔನ್ನತ್ಯವನ್ನು ಅರಿಯುವುದಕ್ಕೋಸ್ಕರ ಇವತ್ತಿನ ಶಿಕ್ಷಣ ನಾವು ಇದರ ಜೊತೆಗೆ ಹೋಲಿಸ್ಲಿಕ್ಕೆ ಇಲ್ಲ. ಪರಮಾತ್ಮ ಅನ್ನೋದನ್ನು ಹೊರಗಿಟ್ಟೇ ನಾವು ಅಧ್ಯಯನ ಮಾಡುವುದಾದ್ರಿಂದ ಅದು ಬೇಡವಾ ಕೇಳಿದ್ರೆ ಖಂಡಿತ ಬೇಡ ಅಂತ ಹೇಳ್ತಿಲ್ಲ. ಅದು ಹೊಟ್ಟೆ ಹೊರೆಯುವ ವಿದ್ಯೆಯನ್ನು ನಾವು ನಮ್ಮ ಇವತ್ತಿನ ಅಗತ್ಯದ ಜೊತೆಗೆ ಹೋಲಿಸಿ ನೋಡ್ಲಿಕ್ಕೆ ಹೋಗ್ಲೇಬಾರದು. ನಮ್ಮ ಅಗತ್ಯಕ್ಕೆ ಮಾಪಕಗಳೇ ಬೇರೆ ಆಗ್ಬಿಟ್ಟಿದೆ. ಆದ್ರಿಂದಾಗಿ ಅವರ ಶಿಕ್ಷಣದ ಕ್ರಮವನ್ನು ನಮ್ಮ ಇವತ್ತಿನ ವ್ಯವಸ್ಥೆಯನ್ನು ತುಲನೆ ಮಾಡಿ ಅದು ಹೆಚ್ಚು ಇದು ಕಮ್ಮಿ, ಅಥವಾ ಇದು ಕಮ್ಮಿ ಅದು ಹೆಚ್ಚು ಅನ್ನೋದೆಲ್ಲ ಕೇವಲ ನಮ್ಗೆ ತುಲನೆ ಮಾಡ್ಲಿಕ್ಕೆ ನಾವು ಏನು ಅಂದ್ರೆ ಕೋಗಿಲೆಯನ್ನ ಸೌಂದರ್ಯ ಸ್ಪರ್ಧೆಗೆ ಅಂತ ಕೂಡಿಸಿದ ಹಾಗೆ, ಅಥವಾ ನವಿಲನ್ನ ಗಾಯನ ಸ್ಪರ್ಧೆಗೆ ಕೂಡಿಸಿದ ಹಾಗೆ. ಇದು ನಾವು ಎರಡನ್ನು ಒಟ್ಟಿಗೆ ಕ್ಲಾಸ್ ತಗೊಂಡು ಎರಡೂ ಕೂಡ ಕೈಗೆ ಸಿಗದ ಹಾಗೆ ಮಾಡಿಕೊಳ್ಳುವಂತ ದುಸ್ಥಿತಿ ಇವತ್ತು ಇವತ್ತಿನದ್ದು. ಆದ್ರೆ ಅದರಲ್ಲಿ ಒಂದಿಷ್ಟು ಬೇಸಿಕ್ ಆದ ತಿಳುವಳಿಕೆ ಸಿಗ್ತಾ ಇದೆ ಅಂತ ಅನ್ನೋದನ್ನು ಬಿಟ್ರೆ ನಿಜ- ನಿಜವಾದ ಶಿಕ್ಷಣದ ರೂಪವನ್ನ ಕಳ್ಕೊಳ್ತಾ ಹೋಗ್ತಾ ಇದೆ. ಅದು ಕಾಲದ ಪ್ರಭಾವ ಅಂತ ಇಟ್ಕೊಳ್ಬೇಕಷ್ಟೆ. ಆ ಅದನ್ನು ಮೀರಿ ಒಂದು ಶಿಕ್ಷಣದ ವ್ಯವಸ್ಥೆ ಇತ್ತು, ಅದು ಹೊರಟು ಹೋಗಿದೆ ಅನ್ನುವ ಆ ಎಚ್ಚರ ಆದ್ರೂ ನಮಗೆ ಬಂದ್ರೆ ಆವಾಗ ನಾವು ಪ್ರಾಮಾಣಿಕವಾದ ಬೆಳವಣಿಗೆಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಪ- ಪ- ಸರ್ವ ಪಾಪದಿಂದಲೂ ವಿಮುಕ್ತರಾಗುವುದಕ್ಕೆ ಸಾಧ್ಯ ಆಗುವುದು ಆವಾಗ. ಪ್ರಾಪ್ನುವಂತಿ ಪರಂಪದಂ, ಶ್ರೇಷ್ಠವಾದ ಪರಮಾತ್ಮನ ಸ್ಥಾನವನ್ನ ಆತ ಹೊಂದುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಮತ್ತೆ ಒಂದು ಮಾತಿದೆ, ಅದು ನಾಳೆ ನೋಡೋಣ. ಅದು ಮಹಾಭ ಮಹಾಭಾರತದಲ್ಲಿ ಬರುವ ಮಾತು. ನಿರಂತರ.